ಶನಿದೇವನು ಹೇಗೆ ಜನಿಸಿದನು? ಅವನು ಯಾರ ಪುತ್ರನು? ಶನಿದೇವನನ್ನು ಏಕೆ ತೈಲ ಅಥವಾ ಎಣ್ಣೆಯಿಂದ ಅಭಿಷೇಕ ಮಾಡುತ್ತಾರೆ? ಹಾಗೂ ಶನಿದೇವನ ವಕ್ರದೃಷ್ಟಿ ಇದ್ದರೆ ಎಷ್ಟು ವರ್ಷ ಇರುತ್ತದೆ? ಅದನ್ನು ಹೋಗಲಾಡಿಸಲು ಏನು ಮಾಡಬೇಕು? ಶನಿದೇವನ ವಕ್ರದೃಷ್ಟಿ ರಾಮಭಕ್ತ ಹನುಮಂತನ ಮೇಲೆ ಬಿದ್ದಾಗ ಅವನು ಮಾಡಿದ್ದೇನು ಗೊತ್ತಾ? ಹಾಗೂ ಅವನ ಭಕ್ತರಿಗೆ ಯಾಕೆ ಶನಿಯ ಪ್ರಭಾವ ಬೀಳುವುದಿಲ್ಲ? ಹನುಮಂತನನ್ನು ಕಂಡರೆ ಶನಿಗೆ ಯಾಕೆ ಅಷ್ಟೊಂದು ಭಯ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ಮತ್ತು ವಿಡಿಯೋದಿಂದ ನಿಮಗೆ ಏನಾದರೂ ತಿಳಿದರೆ ಅಥವಾ ಇಷ್ಟವಾದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ. ನೀವು ಹನುಮಾನ ಭಕ್ತರಾದರೆ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಶನಿದೇವನು ಸೂರ್ಯ ಭಗವಾನ್ ಮತ್ತು ಛಾಯಾದೇವಿಯ ಪುತ್ರ. ಸೂರ್ಯ ಭಗವಾನಿಗೆ ಸಂಜನಾ ಎಂಬ ಪತ್ನಿ ಇದ್ದಳು. ಅವಳು ತೀವ್ರ ತಾಪದಿಂದ ಸೂರ್ಯನ ಕಿರಣಗಳನ್ನು ಸಹಿಸಲಾರದೆ ತಮ್ಮ ಛಾಯೆಯೊಂದನ್ನು ಸೃಷ್ಟಿಸಿ ನನ್ನ ಸ್ಥಾನದಲ್ಲಿರಬೇಕು ಎಂದು ಹೇಳಿ ತಪಸ್ಸಿಗೆ ಹೊರಟಳು. ಆ ಛಾಯೆಯ ಹೆಸರು ಛಾಯಾ. ಸೂರ್ಯ ಭಗವಾನ್ ಮತ್ತು ಛಾಯಾ ಪುತ್ರನಾಗಿ ಶನಿದೇವನು ಜನಿಸಿದನು. ಆದರೆ ಶನಿದೇವರು ಜನಿಸಿದಾಗಲೇ ಅವರ ದೇಹ ತುಂಬಾ ಕಪ್ಪಾಗಿತ್ತು ಮತ್ತು ಕಣ್ಣುಗಳು ಅಪಾರ ತೇಜಸ್ಸು ಹೊಂದಿತ್ತು. ಇದನ್ನು ನೋಡಿದ ಸೂರ್ಯ ಭಗವಾನ್ ಅವರಿಗೆ ಸಂಶಯ ಬಂದಿತ್ತು, ಈ ಮಗುವು ನಿಜವಾಗಿಯೂ ನನ್ನದೇನಾ ಎಂದು. ಅದರಿಂದ ಛಾಯಾದೇವಿ ತುಂಬಾ ಕೋಪ ಬಂತು ಮತ್ತು ಶಾಪ ಕೊಟ್ಟಳು. ನಿನ್ನ ಪ್ರಕಾಶದ ತೀವ್ರತೆಯಿಂದಲೇ ನಿನ್ನ ಮಗನ ಕಣ್ಣುಗಳು ಯಾವುದನ್ನು ನೋಡಿದರೂ ಅದಕ್ಕೆ ಅಡ್ಡಬಾಧೆ ಉಂಟಾಗಲಿ. ಆ ಶಾಪದಿಂದ ಶನಿದೇವನ ದೃಷ್ಟಿಗೆ ದೃಷ್ಟಿ ದೋಷ ಎಂಬ ಶಕ್ತಿ ದೊರಕಿತು. ಆದ್ದರಿಂದ ಶನಿದೇವನ ದೃಷ್ಟಿ ಯಾರ ಮೇಲೆ ಬೀಳುತ್ತದೆಯೋ ಆ ವ್ಯಕ್ತಿಯ ಜೀವನದಲ್ಲಿ ಅಡ್ಡಿ, ವಿಘ್ನ, ಕಷ್ಟ ಉಂಟಾಗುತ್ತದೆ ಎಂದು ನಂಬಿಕೆ ಇದೆ. ಶನಿದೇವನನ್ನು ನ್ಯಾಯದ ದೇವರು ಎಂದು ಹೇಳಲಾಗುತ್ತದೆ ಮತ್ತು Shani ಗ್ರಹವನ್ನು ಕರ್ಮದ ಫಲದಾತ ಎಂದು ಕರೆಯುತ್ತಾರೆ. ಒಂದು ದಿನ ಹನುಮನು ಪರ್ವತದ ಮೇಲೆ ಕುಳಿತು ರಾಮನ ಧ್ಯಾನ ಮಾಡ್ತಾ ಇದ್ದ. ಅದೇ ಸಮಯದಲ್ಲಿ ಶನಿದೇವ ತನ್ನ ವಕ್ರದೃಷ್ಟಿ ಯಾರ ಮೇಲೆ ಬೀಳಲಿ ಎಂದು ಯೋಚಿಸುತ್ತಾ ಅದೇ ಪರ್ವತದ ಬಳಿ ಬಂದನು. ಆಗ ಅಲ್ಲೇ ಕುಳಿತಂತ ಹನುಮಂತನನ್ನು ನೋಡಿದ. ಆಗ ಹನುಮ ಧ್ಯಾನದಲ್ಲಿದ್ದ. ಅಲ್ಲಿಗೆ ಬಂದು ಹನುಮನು ಎಂದು ಕೂಗಿದ. ಆಗ ಹನುಮ ಶನಿಯನ್ನು ನೋಡಿದ. ಆಗ ಶನಿದೇವನು ಹೀಗೆ ಎನ್ನುತ್ತಾನೆ, ನಾನು ನಿನ್ನ ಮೇಲೆ ವಕ್ರದೃಷ್ಟಿ ಬೀಳಲು ಬಂದಿದ್ದೇನೆ ಹನುಮಂತ ಎಂದನು. ಇಂದಿನಿಂದ 7.5 ವರ್ಷ ನನ್ನ ಪ್ರಭಾವ ನಿನ್ನ ಮೇಲೆ ಬೀಳುತ್ತದೆ. ನಾನು ಮೊದಲು 2.5 ವರ್ಷ ಅವರ ತಲೆ ಮೇಲೆ ಕುಳಿತು ಅವರ ಮೂರ್ಖರನ್ನಾಗಿ ಮಾಡುತ್ತೇನೆ. ಮುಂದಿನ 2.5 ವರ್ಷ ಅವರ ಹೊಟ್ಟೆ ಭಾಗದಲ್ಲಿ ಕುಳಿತು ಅವರ ಶರೀರವನ್ನು ಹಾಳು ಮಾಡುತ್ತೇನೆ, ಅನೇಕ ಸಂಕಷ್ಟಗಳನ್ನು ಒಡ್ಡುತ್ತೇನೆ ಮತ್ತು ಕೊನೆಯ 2.5 ವರ್ಷ ಕಾಲಲ್ಲಿ ಕುಳಿತು ಅವರನ್ನು ಅಲೆದಾಡುವಂತೆ ಮಾಡಿ ಅವರ ಧನ ಹಣ ಖುಷಿ ಪೂರ್ತಿ ದರಿದ್ರರನ್ನಾಗಿ ಮಾಡುತ್ತೇನೆ. ಈಗ ನೀನು ಸಿದ್ಧನಾಗು ಹನುಮಂತ ಎಂದನು. ಆಗ ಹನುಮಂತನು, ಈಗ ನನ್ನಲ್ಲಿ ಎಲ್ಲಿಯೂ ಕೂಡ ಜಾಗವಿಲ್ಲ. ನನ್ನ ಭುಜಗಳ ಮೇಲೆ ನಿಮಗೆ ಜಾಗ ಕೊಡೋಣವೆಂದರೆ ರಾಮ ಲಕ್ಷ್ಮಣರನ್ನು ಹೊತ್ತೊಯ್ಯಬೇಕು. ಕೈಗಳಲ್ಲಿ ಜಾಗ ಕೊಡೋಣವೆಂದರೆ ಅದೇ ಕೈಗಳಲ್ಲಿ ಪ್ರಭು ಶ್ರೀರಾಮನ ಸೇವೆ ಮಾಡಬೇಕು. ಇನ್ನು ಕಾಲುಗಳಂತೂ ರಾಮ ಸೇತುವೆ ನಿರ್ಮಿಸುವಾಗ ಅತಿ ಅವಶ್ಯಕತೆ. ಮತ್ತೆ ನಾನು ಹೃದಯದಲ್ಲಿ ಆದರೂ ಜಾಗ ಕೊಡೋಣವೆಂದರೆ ಅಲ್ಲಿ ಸೀತಾಮಾತೆಯು ರಾಮನ ಜೊತೆ ವಾಸಿಸುತ್ತಿದ್ದಾರೆ. ಅಲ್ಲಿ ಮತ್ತೊಬ್ಬರಿಗೆ ಜಾಗವಿಲ್ಲ. ಈ ರೀತಿ ನನ್ನ ತನು ಮನ ಕಣ ಕಣದಲ್ಲೂ ಪ್ರಭು ಶ್ರೀರಾಮನೇ ಇರುವಾಗ ನಾನು ನಿಮಗೆ ಎಲ್ಲಿ ಜಾಗ ಕೊಡಲಿ ಶನಿದೇವ ಎಂದನು. ಇದನ್ನು ಕೇಳಿ ಕೋಪಗೊಂಡ ಶನಿದೇವನು, ಈಗ ಸಿದ್ಧನಾಗಿರು ಹನುಮಂತ, ಶನಿಯ ಪ್ರಭಾವ ನಿನ್ನ ಮೇಲೆ ಬೀಳಲಿದೆ ಎಂದನು. ಅದಕ್ಕೆ ಹನುಮಂತನು, ನಿಮ್ಮ ನಿರ್ಧಾರವನ್ನು ಬದಲಿಸಲು ಸಾಧ್ಯವಿಲ್ಲವೆಂದರೆ ಅದಕ್ಕೆ ನಾನು ತಾನೇ ಏನು ಮಾಡಲು ಸಾಧ್ಯವಿದೆ ಶನಿದೇವ? ಈ ರಾಮ ಭಕ್ತನಲ್ಲಿ ನಿಮಗೆ ಎಲ್ಲಾದರೂ ಜಾಗ ಸಿಕ್ಕರೆ ಅದನ್ನು ಪಡೆದುಕೊಳ್ಳಿ. ನಿಮ್ಮ ನಿಯಮ ಏನಿದೆಯೋ ಅದನ್ನು ನೀವು ಪಾಲನೆ ಮಾಡಿ. ನಾನು ಏನನ್ನು ಮಾಡಬೇಕೋ ಅದನ್ನು ನಾನು ಪಾಲನೆ ಮಾಡುತ್ತೇನೆ ಎಂದು ಮುಗುಳು ನಗುತ್ತಾ ನಾನು ನಿಮ್ಮನ್ನು ಸ್ವಾಗತಿಸುತ್ತೇನೆ ಶನಿದೇವ ಎಂದು ರಾಮ ಧ್ಯಾನದಲ್ಲಿ ಹನುಮಂತನು ಕುಳಿತುಬಿಟ್ಟ. ಆಗ ಶನಿದೇವನು ಕೋಪದಿಂದ ಏನಾಗುತ್ತೆ ನೋಡೇ ಬಿಡೋಣ ಎಂದು ರಾಮ ಧ್ಯಾನದಲ್ಲಿ ತೊಡಗಿದ ಹನುಮಂತನ ತಲೆಯ ಮೇಲೆ ಕುಳಿತುಬಿಟ್ಟ. ಇದರಿಂದ ಹನುಮಂತನಿಗೆ ತಲೆಯ ಮೇಲೆ ಕೆರೆತ ಶುರುವಾಗುತ್ತದೆ. ಆಗ ಹನುಮಂತ ಅದನ್ನು ಹೋಗಲಾಡಿಸಲು ತನ್ನ ತಲೆಯನ್ನು ಕೆರೆಯುತ್ತಾನೆ. ಅದನ್ನು ನೋಡಿದ ಶನಿದೇವನು ನಗಲು ಪ್ರಾರಂಭಿಸುತ್ತಾನೆ. ಆಗ ಹನುಮಂತನು ತನ್ನ ಕೆರೆತವನ್ನು ಹೋಗಲಾಡಿಸಲು ತನ್ನ ಬಾಲದಿಂದ ದೊಡ್ಡ ಬಂಡೆಯನ್ನು ಎತ್ತಿ ಜೈ ಶ್ರೀರಾಮ್ ಎನ್ನುತ್ತಾ ತನ್ನ ತಲೆಯ ಮೇಲೆ ಇಟ್ಟುಕೊಂಡ. ಆಗ ಶನಿದೇವನು ಬಂಡೆಯ ತೂಕಕ್ಕೆ, ಇದೇನು ಹನುಮಂತ, ಬಂಡೆಯನ್ನು ತಲೆಯ ಮೇಲೆ ಇಟ್ಟುಕೊಳ್ಳುತ್ತಿರುವೆಯಲ್ಲ ಎಂದಾಗ, ಹೌದು ಶನಿದೇವ, ನನ್ನ ತಲೆಯ ಮೇಲೆ ಏಕೋ ಕೆರೆತ ಉಂಟಾಗಿದೆ, ಹೀಗಾಗಿ ಈ ರೀತಿ ಮಾಡುತ್ತಿದ್ದೇನೆ ಎಂದನು. ಅದಕ್ಕೆ ಶನಿಯು, ಯಾವುದಾದರೂ ತೈಲವನ್ನು ಅಥವಾ ಔಷಧಿಯನ್ನು ಹಚ್ಚಬಹುದಲ್ಲವೇ ಎಂದಾಗ, ಇಲ್ಲ ಶನಿದೇವ, ನನ್ನ ಸ್ವಭಾವದಲ್ಲಿ ನನಗೆ ಏಕೋ ಕೆರೆತ ಉಂಟಾದರೆ ನಾನು ಈ ರೀತಿ ಮಾಡುತ್ತೇನೆ ಎಂದನು. ಆಗ ನನಗೆ ಕೆರೆತ ಕಡಿಮೆಯಾಗುತ್ತೆ ಅಂತ ಹೇಳುತ್ತಲೇ ಮತ್ತೆ ಒಂದು ಬಂಡೆಯನ್ನು ತನ್ನ ತಲೆಯ ಮೇಲೆ ಇಟ್ಟುಕೊಂಡ. ಬಂಡೆಯ ತೂಕ ಹೆಚ್ಚಾದಂತೆ ಶನಿದೇವನು ಅದನ್ನು ತಾಳಲಾರದೆ, ಅಯ್ಯೋ ಹನುಮಂತ, ಈ ತೂಕವನ್ನು ನನಗೆ ತಡೆಯಲು ಸಾಧ್ಯವಾಗುತ್ತಿಲ್ಲ. ಇನ್ನು ಸ್ವಲ್ಪ ಹೊತ್ತು ಹೀಗೆ ಇದ್ದರೆ ನಾನು ಬದುಕುವುದೇ ಕಷ್ಟ. ಮೊದಲು ಬಂಡೆಯನ್ನು ಕೆಳಗಿಳಿಸಿಬಿಡು ಎಂದನು. ಅದಕ್ಕೆ ಹನುಮಂತನು, ನನ್ನನ್ನು ಕ್ಷಮಿಸಿ ಶನಿದೇವ, ನನ್ನ ಕೆರೆತ ಇನ್ನೂ ಹೋಗಿಲ್ಲ ಅನ್ನುತ್ತಾ ಮತ್ತೊಂದು ಬಂಡೆಯನ್ನು ತನ್ನ ತಲೆಯ ಮೇಲೆ ಇಟ್ಟುಕೊಂಡ. ಬಂಡೆಯ ವಿಪರೀತವಾದ ತೂಕಕ್ಕೆ ಹನುಮಂತನ ತಲೆಯ ಮೇಲಿದ್ದ ಶನಿದೇವನು, ಅಯ್ಯೋ ಬೇಡ ಹನುಮಂತ, ದಯವಿಟ್ಟು ಕ್ಷಮಿಸಿಬಿಡು, ನನಗೆ ನಿನ್ನ ಮೇಲಿರಲು ಆಗುತ್ತಿಲ್ಲ.
ಎಂದು ಶನಿದೇವ ಉಸಿರುಗಟ್ಟುತ್ತಾ ಇದ್ದನು. ಆಗ ಹನುಮಂತನು ಶನಿದೇವನಿಗೆ ನಿಮಗೆ ನನ್ನ ಮೇಲೆ ಇರಲು ಆಗುತ್ತಿಲ್ಲ ಎಂದರೆ ಹೊರಟು ಬಿಡಿ ಎಂದನು. ಆಗ ಶನಿದೇವನು ಇದೇನು ತಮಾಷೆ ಮಾಡುತ್ತಿರುವೆ ಹನುಮಂತ ಎಂದನು. ಹಾಗೂ ನಾನು ಇಲ್ಲಿ ಸಿಲುಕಿಕೊಂಡಿದ್ದೇನೆ, ನನ್ನನ್ನು ಇಲ್ಲಿಂದ ಹೋಗಲು ಬಿಡು, ನಾನು ಎಂದಿಗೂ ನಿನ್ನ ಬಳಿ ಸಹ ಸುಳಿಯೋದಿಲ್ಲ ಎಂದನು. ಅದಕ್ಕೆ ಹನುಮಂತ ಕೇವಲ ನನ್ನ ಹತ್ತಿರವಲ್ಲ, ನನ್ನ ಭಕ್ತರ ಮೇಲೂ ಸಹ ನಿನ್ನ ವಕ್ರದೃಷ್ಟಿ ಬೀಳಬಾರದು. ಅದಕ್ಕೆ ಶನಿದೇವನು ಸರಿ ಸರಿ ಹನುಮಂತ, ನಿನ್ನ ಭಕ್ತರಿಗೂ ನನ್ನ ದೃಷ್ಟಿ ಬೀಳೋದಿಲ್ಲ, ಮೊದಲು ಈ ಬಂಡೆಯನ್ನು ಕೆಳಗೆ ಇಳಿಸಿಬಿಡು. ಇದೇ ಕಾರಣದಿಂದ ಹನುಮಂತನ ಭಕ್ತರ ಮೇಲೂ ಶನಿಯ ವಕ್ರದೃಷ್ಟಿ ಬೀಳೋದಿಲ್ಲ ಎಂದು ಹೇಳಲಾಗುತ್ತದೆ. ಆಗ ಹನುಮಂತನು ಬಂಡೆಗಳನ್ನು ಕೆಳಗಿಳಿಸಿ ಶನಿದೇವನನ್ನು ಮುಕ್ತಿಗೊಳಿಸಿದ. ವಿಪರೀತ ಒತ್ತಡದಿಂದ ಶನಿದೇವನ ದೇಹದಲ್ಲಿ ಅನೇಕ ನೋವುಗಳು ಆಗಿದ್ದವು. ಆಗ ರಾಮ ಭಕ್ತನಾದ ಹನುಮನ ಬಳಿ ನಿನ್ನ ಹತ್ತಿರ ತೈಲ ಅಥವಾ ಎಣ್ಣೆ ಇದ್ದರೆ ಕೊಡಿ ಎಂದನು. ಆಗ ಹನುಮಂತ ನನ್ನ ಹತ್ತಿರ ಸಿಗುವುದಿಲ್ಲ ಸೂರ್ಯಪುತ್ರ ಶನಿದೇವ, ಆದರೆ ಜನರು ವಕ್ರದೃಷ್ಟಿಯಿಂದ ಪಾರಾಗಲು ನಿನ್ನನ್ನು ತೈಲ ಅಥವಾ ಎಣ್ಣೆಯಿಂದ ದೀಪ ಹಚ್ಚಿ ಅದರಿಂದ ಅಭಿಷೇಕ ಮಾಡುತ್ತಾರೆ ಎಂದನು. ಅಂದಿನಿಂದ ಶನಿದೇವನು ಹನುಮಂತನ ಹತ್ತಿರ ಅಥವಾ ಭಕ್ತರಲ್ಲಿ ಸುಳಿಯುವುದಿಲ್ಲ ಎಂದು ಸಹ ಹೇಳಲಾಗುತ್ತದೆ. ಹಾಗೂ ಅನೇಕ ಕಾರಣಗಳಿವೆ.